ನಮಸ್ಕಾರ ಸ್ನೇಹಿತರೆ, ಉಕ್ರೇನ್ ರಷ್ಯಾ ಯುದ್ಧದಲ್ಲಿ ಇತ್ತೀಚೆಗೆ ಒಂದು ಆಘಾತಕಾರಿ ಬೆಳವಣಿಗೆಯಾಗಿದೆ. ಪಾಶ್ಚಿಮಾತ್ಯ ದೇಶಗಳ ವಾಯು ರಕ್ಷಣಾ ವ್ಯವಸ್ಥೆಯ ರಾಜ ಎಂದೇ ಕರೆಯಲಾಗುವ ಯುಎಸ್ ನಿರ್ಮಿತ ಪ್ಯಾಟ್ರಿಯಾಟ್ ಕ್ಷಿಪಣಿಗಳು ರಷ್ಯಾ ದಾಳಿಗಳ ಮುಂದೆ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತಿವೆ. ಒಂದು ಕಾಲದಲ್ಲಿ 42% ಇದ್ದ ಇದರ ಯಶಸ್ಸಿನ ದರ ಈಗ ಕೇವಲ 6%ಗೆ ಕುಸಿದಿದೆ. ಏನಿದರ ಸಂಪೂರ್ಣ ಕತೆ? ರಷ್ಯಾ ತನ್ನ ಕ್ಷಿಪಣಿಗಳನ್ನು ಹೇಗೆ ಸುಧಾರಿಸಿತು? ಉಕ್ರೇನ್ ಮತ್ತು ನ್ಯಾಟೋ ಇದರ ಬಗ್ಗೆ ಏಕೆ ಚಿಂತಿಸುತ್ತಿವೆ? ಬನ್ನಿ ನೋಡೋಣ. ಸಾವಿರಾರು ಕೋಟಿ ಡಾಲರ್ಗಳ ಖರ್ಚಿನಲ್ಲಿ ನಿರ್ಮಿಸಲಾದ ಒಂದು ಅಮೆರಿಕಾದ ಅತಿ ಬಲಿಷ್ಠ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಈ ಪ್ಯಾಟ್ರಿಯಾಟ್ ಮಿಸೈಲ್ ಸಿಸ್ಟಮ್. ಒಮ್ಮೆ ಶತ್ರು ರಾಷ್ಟ್ರಗಳ ದುಸ್ವಪ್ನವಾಗಿದ್ದ ಈ ಯಂತ್ರ ಇಂದು ರಷ್ಯಾದ ಹೊಸ ಬುದ್ಧಿವಂತ ಕ್ಷಿಪಣಿಗಳ ಮುಂದೆ ಮಂಡಿಯೂರಿದೆ. ಹೌದು, ಉಕ್ರೇನ್ ಯುದ್ಧದ ಮಧ್ಯದಲ್ಲಿ ಪ್ಯಾಟ್ರಿಯಾಟ್ ವ್ಯವಸ್ಥೆಯ ವಿಫಲತೆ ಅಮೆರಿಕಾದ ತಂತ್ರಜ್ಞಾನಕ್ಕೆ ಸವಾಲಾಗಿದೆ. ಸ್ನೇಹಿತರೆ, ಅಮೆರಿಕ 1980ರ ದಶಕದಲ್ಲಿ ಅಭಿವೃದ್ಧಿಪಡಿಸಿದ ಈ ವ್ಯವಸ್ಥೆ ಒಂದು ಸರ್ಫೇಸ್ ಟು ಏರ್ ಕ್ಷಿಪಣಿ ರಕ್ಷಣಾ ತಂತ್ರ. ಈ ಪ್ಯಾಟ್ರಿಯಾಟ್ ಸಿಸ್ಟಮ್ನ ಕೆಲಸ ಏನು ಗೊತ್ತಾ? ಗಗನದಲ್ಲಿ ಶತ್ರು ಕ್ಷಿಪಣಿ ಹಾರಾಡುತ್ತಿದ್ದರೆ ಪ್ಯಾಟ್ರಿಯಾಟ್ ಅದನ್ನು ರಡಾರ್ನಲ್ಲಿ ಪತ್ತೆ ಮಾಡಿ ಕ್ಷಣಾರ್ಧದಲ್ಲಿ ಮತ್ತೊಂದು ಕ್ಷಿಪಣಿಯನ್ನು ಹಾರಿಸಿ ಗಾಳಿಯಲ್ಲೇ ಅದನ್ನು ನಾಶ ಮಾಡುತ್ತದೆ. ಒಮ್ಮೆ ಈ ತಂತ್ರಜ್ಞಾನ ಅಪ್ರತಿಹತ ಎಂದು ಕರೆಯಲ್ಪಟ್ಟಿತ್ತು. ಗಲ್ಫ್ ಯುದ್ಧದಲ್ಲೂ ಇದನ್ನು ನೋಡಿ ಇಡೀ ಜಗತ್ತೇ ಬೆರಗಾಯಿತು. 2022ರಲ್ಲಿ ರಷ್ಯಾ ಯುಕ್ರೇನ್ ಮೇಲೆ ದಾಳಿ ಮಾಡಿದಾಗ ಅಮೆರಿಕ ಮತ್ತು ನ್ಯಾಟೋ ರಾಷ್ಟ್ರಗಳು ತಕ್ಷಣ ಪ್ಯಾಟ್ರಿಯಾಟ್ ವ್ಯವಸ್ಥೆಗಳನ್ನು ಕಳುಹಿಸಿದವು. ಈಗ ಯುಕ್ರೇನ್ ಸುರಕ್ಷಿತ ಎಂದು ಎಲ್ಲರೂ ನಂಬಿದ್ದರು. ಆದರೆ ಯುದ್ಧದ ನೆಲದಲ್ಲಿ ಚಿತ್ರ ಬೇರೆಯದ್ದೇ ಇತ್ತು. ಮೊದಲ ದಿನಗಳಲ್ಲಿ ಕೆಲವು ರಷ್ಯನ್ ಕ್ಷಿಪಣಿಗಳನ್ನು ಪ್ಯಾಟ್ರಿಯಾಟ್ ಯಶಸ್ವಿಯಾಗಿ ತಡೆದಿತ್ತು. ಆದರೆ ಕೆಲ ತಿಂಗಳಲ್ಲಿ ಪರಿಸ್ಥಿತಿ ತಲೆಕೆಳಗಾಯಿತು. ಹೆಚ್ಚು ಬುದ್ಧಿವಂತ, ವೇಗದ, ತಿರುವು ಮಾಡುವ ರಷ್ಯನ್ ಕ್ಷಿಪಣಿಗಳು ಪ್ಯಾಟ್ರಿಯಾಟ್ ವ್ಯವಸ್ಥೆಯನ್ನು ಸಿಕ್ಕಾಪಟ್ಟೆ ಕಂಗೆಡಿಸಿದವು. ಒಮ್ಮೆ ಯುಕ್ರೇನ್ನ ಮಾಜಿ ಜನರಲ್ ಇಗರ್ ರೊಮ್ಯಾನೆಂಕೋ ಹೇಳಿದ ಮಾತು ಎಲ್ಲರನ್ನೂ ನಡುಗಿಸಿತು. ನಮ್ಮ ಪ್ಯಾಟ್ರಿಯಾಟ್ ವ್ಯವಸ್ಥೆಯ ಯಶಸ್ಸು 42%ಇಂದ ಕೇವಲ 6%ಗೆ ಇಳಿದಿದೆ ಎಂದು ಹೇಳಿದರು. ಆದರೆ ಈ ಪ್ಯಾಟ್ರಿಯಾಟ್ ವಿಫಲವಾಗಲು ಕಾರಣವೇನು ಎಂದು ನೋಡಿದರೆ ರಷ್ಯಾದ ಹೊಸ ತಂತ್ರಜ್ಞಾನ. ರಷ್ಯಾದ ಇಸ್ಕಾಂಡರ್ ಮತ್ತು ಕಿಂಜಲ್ ಕ್ಷಿಪಣಿಗಳು ಈಗ ಮುಂಚೂಣಿಯಲ್ಲಿರುವ ಕ್ಷಿಪಣಿಗಳು. ಅವು ಗಾಳಿಯಲ್ಲಿ ಚಲನೆಯ ಮಾರ್ಗವನ್ನು ಬದಲಿಸುತ್ತವೆ, ಹಠಾತ್ ಕೆಳಗೆ ಡ್ರೈವ್ ಮಾಡುತ್ತವೆ ಮತ್ತು ರಡಾರ್ನಿಂದ ತಪ್ಪಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿವೆ. ಎರಡನೇ ಕಾರಣ ಎಲೆಕ್ಟ್ರಾನಿಕ್ ಜಾಮಿಂಗ್. ರಷ್ಯಾದ ಕ್ಷಿಪಣಿಗಳು ಪ್ಯಾಟ್ರಿಯಾಟ್ ರಡಾರ್ಗೆ ಸುಳ್ಳು ಸಿಗ್ನಲ್ ಕಳುಹಿಸಿ ಗೊಂದಲ ಸೃಷ್ಟಿಸುತ್ತವೆ. ಮೂರನೇ ಕಾರಣ, ಪ್ಯಾಟ್ರಿಯಾಟ್ನ ಸಾಫ್ಟ್ವೇರ್ ತುಂಬ ಹಳೆಯದು. ಅದು ಇನ್ನೂ ಅಪ್ಡೇಟ್ ಆಗಿಲ್ಲ.
ಆದರೆ ರಷ್ಯಾ ಹೊಸ ತಂತ್ರಜ್ಞಾನಕ್ಕೆ ಹೊಂದಿಕೊಂಡಿದೆ. ಆದರೆ ಪ್ಯಾಟ್ರಿಯಾಟ್ ಇನ್ನೂ ಹಳೆಯ ಮೋಡ್ನಲ್ಲೇ ಇದೆ. ಸ್ನೇಹಿತರೆ, ಯುದ್ಧ ಕೇವಲ ಗುಂಡು ಮತ್ತು ಕ್ಷಿಪಣಿಗಳ ಹೋರಾಟವಲ್ಲ, ಇದು ಬುದ್ಧಿವಂತ ಯುದ್ಧ. ರಷ್ಯಾ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಕ್ಷಿಪಣಿಗಳ ಮಾರ್ಗ ಬದಲಿಸುತ್ತಿದೆ. ಅದಕ್ಕೆ ಪ್ಯಾಟ್ರಿಯಾಟ್ನ ರಡಾರ್ ತಕ್ಷಣ ಪ್ರತಿಕ್ರಿಯೆ ಕೊಡಲಾಗುತ್ತಿಲ್ಲ. ಇದನ್ನೇ ಗೇಮ್ ಚೇಂಜರ್ ಎಂದು ತಜ್ಞರು ಕರೆಯುತ್ತಿದ್ದಾರೆ. ಈ ಘಟನೆಯ ನಂತರ ಅಮೆರಿಕ ಅಚ್ಚರಿಯಲ್ಲಿದೆ. ಈಗ ಹೊಸ ಅಪ್ಡೇಟ್ಗಳು, ಹೊಸ AI guided radar systems ಮತ್ತು ಮಲ್ಟಿಲೇಯರ್ ಏರ್ ಡಿಫೆನ್ಸ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ನ್ಯಾಟೋ ರಾಷ್ಟ್ರಗಳು ಕೂಡ ಸಭೆಗಳಲ್ಲಿ ಉಕ್ರೇನ್ಗೆ ಹೊಸ ಪ್ಯಾಟ್ರಿಯಾಟ್ ಬ್ಯಾಟರಿ ಕಳುಹಿಸುವ ಬಗ್ಗೆ ಚರ್ಚಿಸುತ್ತಿವೆ. ಆದರೆ ಪ್ಯಾಟ್ರಿಯಾಟ್ ಮಾತ್ರ ಸಾಕಾಗುತ್ತದೆಯಾ? ಇಲ್ಲ. ಡ್ರೋನ್ನ ರಕ್ಷಣಾ ವ್ಯವಸ್ಥೆಗಳು, ಲೇಸರ್ ರಕ್ಷಣಾ ತಂತ್ರಗಳು, ಸೈಬರ್ ಸೆಕ್ಯುರಿಟಿ ಎಲ್ಲವೂ ಸೇರಿದಾಗ ಮಾತ್ರ ಭವಿಷ್ಯದ ಯುದ್ಧದಲ್ಲಿ ನಿಲ್ಲಬಹುದು ಎಂದು ತಜ್ಞರು ಎಚ್ಚರಿಸುತ್ತಿದ್ದಾರೆ. ಮುಂದಿನ ಯುದ್ಧಗಳಲ್ಲಿ ಹೈಪರ್ಸೋನಿಕ್ ಕ್ಷಿಪಣಿಗಳು ಮುಖ್ಯ ಪಾತ್ರ ವಹಿಸುತ್ತವೆ. ವೇಗ, ಚಲನೆ ಮತ್ತು ಕೃತಕ ಬುದ್ಧಿಮತ್ತೆ ಈ ಮೂರು ಸೇರಿ ಯುದ್ಧದ ದಿಕ್ಕನ್ನೇ ಬದಲಿಸುತ್ತವೆ. ಪ್ಯಾಟ್ರಿಯಾಟ್ನ ವೈಫಲ್ಯ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ಒಂದು ದೊಡ್ಡ ಪಾಠ. ತಂತ್ರಜ್ಞಾನ ಯಾವ ಮಟ್ಟಿಗೆ ಇದ್ದರೂ ನವೀಕರಿಸದಿದ್ದರೆ ಅದು ಹಳೆಯದಾಗುತ್ತದೆ. ಯುಕ್ರೇನ್ ಈಗ ಹೊಸ ಸಹಾಯ ಕೋರುತ್ತಿದೆ. ಆದರೆ ರಷ್ಯಾದ ಹೊಸ ತಂತ್ರಜ್ಞಾನ ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಇದೆ. ಯುದ್ಧದ ಮೈದಾನದಲ್ಲಿ ಗೆಲುವು ಯಾರಿಗಿದೆ ಎಂದು ಹೇಳುವುದು ತುಂಬ ಕಷ್ಟ. ಆದರೆ ಒಂದು ವಿಷಯ ಸ್ಪಷ್ಟ, ಈಗ ಯುದ್ಧ ಕತ್ತಿಯಲ್ಲ, ಅದು ಬುದ್ಧಿಯ ಹೋರಾಟವಾಗಿದೆ. ಪ್ಯಾಟ್ರಿಯಾಟ್ ಒಮ್ಮೆ ಯುದ್ಧದ ಹೀರೋ ಆಗಿದ್ದರೆ ಇಂದು ಅದು ಹೊಸ ಸವಾಲಿನ ಎದುರು ನಿಂತಿದೆ. ಮುಂದಿನ ವರ್ಷಗಳಲ್ಲಿ ಅಮೆರಿಕ ಹೊಸ ತಂತ್ರಜ್ಞಾನದಿಂದ ಮರುಸ್ಥಾಪನೆ ಮಾಡಬಹುದು. ಆದರೆ ರಷ್ಯಾ ಈಗಾಗಲೇ ಅದಕ್ಕಿಂತ ಮುಂದಿದೆ. ಪ್ಯಾಟ್ರಿಯಾಟ್ ಮತ್ತೆ ತನ್ನ ಗೌರವವನ್ನು ಗಳಿಸಬಹುದಾ ಅಥವಾ ರಷ್ಯಾದ ಬುದ್ಧಿವಂತ ಕ್ಷಿಪಣಿಗಳು ಮುಂದಿನ ದಶಕದ ಯುದ್ಧವನ್ನು ಆಳಲಿವೆಯಾ ಎಂದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.